Hi hello friends, welcome back to my channel. ಹೇಗಿದ್ರೆ ಎಲ್ಲರೂ ಚೆನ್ನಾಗಿದ್ದೀರಾ? ಸೊ ಗುಡ್ ಮಾರ್ನಿಂಗ್ ಎಲ್ಲರಿಗೂ. ಇವತ್ತು ನಾನು daily vlog ಮಾಡ್ತಾಯಿದ್ದೀನಿ. ಸೊ ವಿಡಿಯೋನ ಪೂರ್ತಿಯಾಗಿ ನೋಡಿ. ನಿಮಗೇನಾದರೂ ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿ ಕಾಣಿಸೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ, ಹಾಲಂತ ಸೆಲೆಕ್ಟ್ ಮಾಡಿ. ಆಗ ನಾನು ಯಾವುದೇ ವಿಡಿಯೋ ಹಾಕಿದ್ರೂ ಕೂಡ ಫಸ್ಟ್ ನೋಟಿಫಿಕೇಷನ್ ನಿಮಗೆ ಬರುತ್ತೆ, ಓಕೆನಾ? ಸೊ ಬೆಳಗ್ಗೆಯಲ್ಲಿ ಟೀ ಮಾಡಿ ಕುಡ್ದಾದ ನಂತರ ಮತ್ತೆ ನಾನು ವ್ಲಾಗ್ನ ಕಂಟಿನ್ಯೂ ಮಾಡಿಲ್ಲ. ಸೊ ಆಲ್ಮೋಸ್ಟ್ ಒಂದು 12 ಓ ಕ್ಲಾಕಿಂದ ನಾನು ಮತ್ತೆ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಸೊ ಟಿಫನ್ ಎಲ್ಲ ಮಾಡಿ ತಿಂದು ಮಕ್ಕಳಿಗೆಲ್ಲ ಸ್ನಾನ ಮಾಡಿಸ್ದೆ. ಮಾಡಿಸಿ ಈಗ ಇದು ಏನು ಅಂತಂದರೆ ಸರಿ ಪೌಡರು. ಸೊ ಸರಿ ಪೌಡರು ನಾವು ಮನೆಯಲ್ಲೇ ಮಾಡ್ಕೊಳ್ತೀವಿ. ಸೊ ಹಾಗಾಗಿ ಅತ್ತೆ ಮಾಡಿ ಕಳಿಸ್ತಾರೆ. ಇದನ್ನು ಒಂದು ಸತಿ ಜರಡಿ ಹಿಡ್ಕೋಬೇಕಾಗತ್ತೆ, ಇಲ್ಲ ಅಂದರೆ ಅದರಲ್ಲಿ ನೋಡಿ ಇವಾಗ ಸೈಡ್ಗೆ ಹಾಕೋದಲ್ಲ, ಸೊ ಆ ಥರ ಇರುತ್ತೆ. ಮಗುಗೆ ತಿನ್ನೋದಕ್ಕೆ ಸ್ವಲ್ಪ ಡಿಸ್ಟರ್ಬೆನ್ಸ್ ಆಗುತ್ತೆ. ಸೊ ಹಾಗಾಗಿ ಸರಿ ಪೌಡರ್ನ ಬಾಕ್ಸ್ಗೆ ಹಾಕಿಟ್ಟಿದ್ದೆ. ಮತ್ತು ನಾನೊಂದ್ಸಲಿ ನೀಟಾಗಿ ಶೋಧಿಸ್ಕೊಂಡು ಜರಡಿ ಇಟ್ಕೊಂಡು ನೋಡಿ ಈ ಬಾಕ್ಸ್ ತುಂಬ ಹಾಗೆ ಇನ್ನೂ ಸ್ವಲ್ಪ ಮಿಕ್ಕಿತ್ತು. ಸೊ ಅದನ್ನು ಎತ್ತಿಟ್ಟಿದ್ದೆ. ಈ ಥರ ಸರಿ ಪೌಡರ್ನ ನಾನು ಪರ್ ಡೇಗೆ 2 ಸಲ ಕೊಡ್ತೀನಿ ಪಾಪುಗೆ. ನಂತರ ಇದು ಕೂಡ ರಾಗಿ ಪೌಡರೇ. ರಾಗಿ ಪೌಡರ್ ಏನು ಅಂತಂದರೆ ಇದು ನಾನು ಮುದ್ದೆಗೆ ಯೂಸ್ ಮಾಡೋದು. ಸೊ ನಮ್ಮ ಮನೆಯಲ್ಲಿ ರೆಗ್ಯುಲರಾಗಿ ಮುದ್ದೆ ಮಾಡೋದ್ರಿಂದ ನಾನು ಯೂಸ್ ಮಾಡ್ತೀನಿ. ಸೊ ಹಾಗಾಗಿ ಅದನ್ನು ಕೂಡ ಜರಡಿ ಹಿಡಿದು ಪಾತ್ರೆ ಸ್ವಲ್ಪ ಇದು ತೊಳೆದು ಇಟ್ಟಿದ್ದೀನಿ.
Hi friends, welcome back to my channel. ಇವತ್ತು ನಾನು ಪಾಪದ ಚಳಿನ ಕ್ಲೀನ್ ಮಾಡ್ತಾ ಇದ್ದೀನಿ. ಕ್ಲೀನ್ ಮಾಡೋಣ ಚೆನ್ನಾಗಿರಲ್ಲ. ಪಾಪಗೆ ಚಳಿ ತಿಂಚ ಜಾಸ್ತಿ ದೊಡ್ಡನಾಗುತ್ತೆ. ಅಕ್ಕನ ಚಳಿ ಕ್ಲೀನ್ ಮಾಡ್ತಾ ಇದ್ದೀನಿ ನೋಡಿ.
ಆಯಿತಾ ಫ್ರೆಂಡ್ಸ್?
ನಾನು ಸ್ವಲ್ಪ ಆಯ್ತು ಅಷ್ಟೆ. ದಿನ ನಾನು ಮಕ್ಕಳ ಚಿಂತನೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್.
ರಶ್ಮಿನವರು vlog ಸ್ಟಾರ್ಟ್ ಮಾಡಿರೋವಂಥದ್ದು. ಇಲ್ಲಿ ನೋಡ್ಬೋದು, ಆಫ್ಟರ್ ಮಕ್ಕಳೆಲ್ಲ ಮಲಗಿಸಿ ಅಡುಗೆ ಎಲ್ಲ ಮಾಡಾದ ನಂತರ ಮನೆ ಎಷ್ಟು ಗಲೀಜಾಗಿರುತ್ತೆ ಅಂತ. ಈಗ ಸ್ವಲ್ಪ ಮಕ್ಕಳನ್ನೆಲ್ಲ ಮಲಗಿಸ್ಮೇಲೆ ಸ್ವಲ್ಪ ಫ್ರೀ ಆಗ್ತೀನಿ. ಆವಾಗ ಸ್ವಲ್ಪ ಕ್ಲೀನ್ ಮಾಡೋಣ ಅಂತ ಇಲ್ಲಿ ಸ್ವಲ್ಪ ಅಂಟಂಟು ಥರ, ಅಂದರೆ ಸಣ್ಣ ಪುಟ್ಟ ಸಾಂಬಾರು ಕಲೆಗಳು ಅದು ಇದೆಲ್ಲ ಅಂಟ್ಕೊಂಡಿರುತ್ತಲ್ಲ, ಟೀ ಕಲೆಗಳು. ಸೊ ಅದನ್ನೆಲ್ಲ ನೀಟಾಗಿ ತಾವದ ಬಟ್ಟೆ ತೊಗೊಂಡು ನೀಟಾಗಿ ಒರೆಸಿ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಸೊ ಇದು ವೈಟ್ ಇರೋದ್ರಿಂದ ಅವಾಗಿಂದ ಅವಾಗ ಕ್ಲೀನ್ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ, ಇಲ್ಲಾಂದರೆ ಒಂದೇ ಸಲ ಬಿಟ್ಬಿಟ್ರೆ ತುಂಬ ಗಲೀಜಾಗ್ಬಿಟ್ರೆ ಕ್ಲೀನ್ ಮಾಡ್ಕೊಳ್ಳೋಕೆ ಕಷ್ಟ ಆಗುತ್ತೆ. ಸೊ ಹಾಗಾಗಿ ನಾನು ಇಲ್ಲಿ ಕ್ಲೀನ್ ಮಾಡ್ಕೊತಾ ಇದ್ದೀನಿ.
ನೀಟಾಗಿ ಕ್ಲೀನ್ ಮಾಡ್ಕೊಂಡ ನಂತರ ಮಕ್ಕಳು ಮಲಗಿದ ಮೇಲೇ ಕ್ಲೀನ್ ಮಾಡೋಕ್ಕಾಗುತ್ತೆ ನನಗೆ. ಸೊ ಅಟ್ಲೀಸ್ಟ್ ಡಸ್ಟ್ಬಿನ್ ದೊಡ್ಡವನಲ್ವ, ಸೊ ಅವನಿದ್ರೂ ಪರವಾಗಿಲ್ಲ, ಅವ್ನಿಗೆ ಟಿವಿ ಏನಾದರೂ ಹಾಕ್ಕೊಟ್ಬಿಟ್ರೆ ಇಲ್ಲ ಏನು ಆಟಾಡ್ಕೊಂಡು ಮ್ಯಾನೇಜ್ ಮಾಡ್ಬೋದು. ಬಟ್ ಚಿಕ್ಕವನಿದ್ರೆ ಅಂತೂ ಕ್ಲೀನ್ ಮಾಡ್ಕೊಳ್ಳೋಕ್ಕಾಗೋದಿಲ್ಲ, ಅವ್ನ ಕಾಲು ಹತ್ರನೇ ಬಂದು ಬಂದು ನಿಂತ್ಕೋತಾ ಇರ್ತಾನೆ. ಸೊ ಹಾಗಾಗಿ ಅವನ್ನ ಸ್ನಾನ ಮಾಡಿಸಿ, ಆಲ್ರೆಡಿ ನಾನು ಬೆಳಗ್ಗೆ ಟೀ ಕುಡ್ದಾದ ನಂತರ ಕಂಟಿನ್ಯೂಸಾಗಿ ಕೆಲಸ ಇರುತ್ತೆ. ಟಿಫನ್ ಮಾಡಿ ಮಗುಗೆ ಸರಿ ಮಾಡಿ ತಿನ್ನಿಸಿ, ಅವನಿಗೆ ಸ್ನಾನ ಮಾಡಿಸಿ, ಮಗುಗೆಲ್ಲ ಸ್ನಾನ ಮಾಡಿಸಿ, ಅವ್ನು ನಿದ್ದೆ ಮಾಡಿಸಿ, ಫೀಡ್ ಮಾಡಿ ನಂತರ ಇಲ್ಲಿ ಕಿಚನೆಲ್ಲ ಕ್ಲೀನ್ ಆದ ನಂತರ ಇಲ್ಲಿ ನೀಟಾಗಿ ಮನೇನ ಒರೆಸ್ಕೊತಾ ಇದ್ದೀನಿ. ಕಸ ಎಲ್ಲ ಮಾಪ್ ಮಾಡಿ ನಂತರ ಈಗ ಮಾಪ್ ಮಾಡ್ತಾಯಿದ್ದೀನಿ. ಕ್ಲೀನಾಗಿ ಮನೆ ಒರೆಸ್ಕೊತಾ ಇದ್ದೀನಿ. ನಾನು ಆಲ್ಮೋಸ್ಟ್ ಡೈಲಿ ಒರೆಸ್ತೀನಿ. ಇನ್ ಕೇಸ್ ಆಗಿಲ್ಲ ಯಾವತ್ತಾದರೂ ಅಂದರೆ ಒಂದಿನ ಸ್ಕಿಪ್ ಮಾಡ್ತೀನಿ ಅಷ್ಟೇ. ಇಲ್ಲಿ ಒರೆಸ್ಕೊಂಡು ಹೊರಗಡೆ ಎಲ್ಲ ಒರೆಸ್ತಾ ಇದ್ದೀನಿ. ಇಲ್ಲಿ ನೋಡ್ಬೋದು, ಪಾಪುಗೆ ಮಲಗೋದು ಕೂಡ ನೀಟಾಗಿ ಒರೆಸ್ಕೊತಾ ಇದ್ದೀನಿ. ಇನ್ಫ್ಯಾಕ್ಟ್ ಹೇಳಬೇಕಾದ್ರೆ ಇದು ಎರಡನೇ ಸರಿ ಒರೆಸ್ತಾ ಇರೋದು ನಾನು ಹೊರಗಡೆ. ಆಲ್ರೆಡಿ ಅರಿಶಿನ ಕುಂಕುಮ ಎಲ್ಲ ಇಟ್ಟು ಹೊಸ್ಲಿಗೆ ತೊಳೆದಿದ್ದೆ. ನಂತರ ಇದು ಬ್ಯಾಗ್ನ ಒಗೆದು ಹಾಕಿದ್ನೆಲ್ಲ ನೀರು ಬಂದ್ಬಿಟ್ಟಿತ್ತು, ಮತ್ತು ಇನ್ನೊಂದು ಸತಿ ಒರೆಸ್ಕೊತಾ ಇದ್ದೀನಿ. ಇಲ್ಲಿ ನೋಡ್ಬೋದು ಅರಿಶಿನ ಕುಂಕುಮ ಇಡ್ತಾಯಿದ್ದೀನಿ. ನಾನು ಆಲ್ರೆಡಿ ಅರಿಶಿನ ಕುಂಕುಮ ಅಂದರೆ ಹೊಸ್ಲಿಗೆ ಯಾವ ಥರ ಪೂಜೆ ಮಾಡಬೇಕು ಅಂತ ನಾನು ಆಲ್ರೆಡಿ ಒಂದು ವೀಡಿಯೋನೇ ಮಾಡಿದ್ದೀನಿ. ಸೊ ಯಾರಾದರೂ ನೋಡಿಲ್ಲ ಅಂದರೆ ಅದೊಂದು ಸತಿ ನೋಡಿ. ಸೊ ಹೊಸ್ಲಿಗೆ ಯಾವ ರೀತಿ ಪೂಜೆ ವಿಧಿವಿಧಾನ ಇದೆ ಅಂತ ನಾನು ಆಲ್ರೆಡಿ ವೀಡಿಯೋನ ಮಾಡಿದ್ದೀನಿ. ಯಾರಾದರೂ ನೋಡಿಲ್ಲ ಅಂದರೆ ಒಂದ್ಸಲ ಚೆಕ್ ಮಾಡಿ. ಸೊ ಇಷ್ಟು ಹೊಸ್ಲಿಗೆಲ್ಲ ಅರಿಶಿನ ಕುಂಕುಮ ಇಟ್ಟು, ಏನೇ ಗೊತ್ತಾ, ಮನೆ ಎಷ್ಟೇ ಕ್ಲೀನಾಗಿರಲಿ ಹೊಸ್ಲಲ್ಲಿ ಅರಿಶಿನ ಕುಂಕುಮ ಇಲ್ಲ ಅಂದರೆ ಆ ಮನೆ ಅಷ್ಟು ಲಕ್ಷಣ ಅಂತ ಅನಿಸೋದೇ ಇಲ್ಲ. ಸೊ ಹಾಗಾಗಿ ಯಾವಾಗಲೂ ಅಷ್ಟೇ, ಆದಷ್ಟು ಯಾವಾಗಲೂ ಹೊಸ್ಲನ್ನ ತೊಳೆದು ಅರಿಶಿನ ಕುಂಕುಮ ಇಟ್ಟು ಚೆನ್ನಾಗಿರುತ್ತೆ ರಂಗೋಲಿ ಹಾಕಿದ್ರೆ. ಇದು ಯಾಕೆ ರಂಗೋಲಿ ಪೌಡ್ರ್ ಈ ಥರ ಬರುತ್ತೆ ಅಂತಂದರೆ, ಯಾರೋ ಕೇಳಿದರೆ ಸೊ ಅದಕ್ಕೆ ಹೇಳ್ತಿದ್ದೀನಿ. ಇದು ಬಂದು ರಂಗೋಲಿ ಪೌಡರ್ ಅಲ್ಲ, ಅಕ್ಕಿ ಪೌಡರು. ಸೊ ಅಕ್ಕಿ ಪೌಡರಿಂದ ರಂಗೋಲಿ ಹಾಕ್ಕೊಂಡ್ರೆ ತುಂಬ ಒಳ್ಳೆಯದು ಅಂತಾರೆ. ಸೊ ಹಾಗಾಗಿ ಅಕ್ಕಿ ಪೌಡರ್ ನಮಗೆ ರಂಗೋಲಿ ಪೌಡರ್ ಬಂದಿರೋ ಥರ ನೀಟಾಗಿ ಹಾಕ್ಕೊಳ್ಳೋದಕ್ಕೆ ರಂಗೋಲಿ ಬರೋದಿಲ್ಲ. ಸೊ ಹಾಗಾಗಿ ಅದು ಈ ಥರ ಕಾಣಿಸ್ತಿದೆ ಅಷ್ಟೇ. ಇಲ್ಲಿ ನೋಡ್ಬೋದು, ತ್ಯಾವ ಮಾಡಿಕೊಂಡು ಸಿಂಪಲಾಗಿ ಒಂದು ರಂಗೋಲಿ ಹಾಕ್ಕೋತಿದ್ದೀನಿ. ನನಗೆ ರಂಗೋಲಿ ಹಾಕೋದು ಕೂಡ ಅಷ್ಟು ನೀಟಾಗಿ ಬರೋದಿಲ್ಲ. ಸೊ ಬಂದಿದ್ದು ಮಾತ್ರ ಹಾಕ್ತಾಯಿದ್ದೀನಿ. ಸೊ ಹಾಗಾಗಿ ಇದು ರಂಗೋಲಿ ಪೌಡರ್ ಅಲ್ಲ, ಅಕ್ಕಿ ಪೌಡರ್ ಆಗಿರೋದ್ರಿಂದ ಇದು ಹಾಕೋದಕ್ಕೆ ಅಂದರೆ ನೀಟಾಗಿ ಕುತ್ಕೊಳ್ಳೋದಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ ಬಿಡೋದಕ್ಕೆ ರಂಗೋಲಿ ಅಷ್ಟೇ. ಇಲ್ಲ ಹಾಕಿ ರಂಗೋಲಿ ಹಾಕಿ ಹೂವು ಎಲ್ಲ ಬಿಟ್ಟು ಎಷ್ಟು ಕಷ್ಟಪಟ್ಟು ಮಾಡ್ಕೊಂಡಿದ್ದೆ. ಸೊ ನೋಡ್ಬೋದು ಮತ್ತೆ ಏನಾಗುತ್ತೆ ಅಂತ ನೀವು. ಇಲ್ಲಿ ಹೂವಾಗೆ ಸ್ವಲ್ಪ ಯೆಲ್ಲೋ ಕಲರ್ ಹೂವಾಗೆ ಕುಂಕುಮ ಇಟ್ಟರೆ ಚೆನ್ನಾಗಿ ಕಾಣಿಸುತ್ತೆ. ಸೊ ಹಂಗಾಗಿ ಕುಂಕುಮ ಇಟ್ಟು ಇಲ್ಲಿ ಹೊಸಲೆಲ್ಲ ತೊಳೆದು ಅರಿಶಿನ ಕುಂಕುಮ ಇಟ್ಟೆ. ನೋಡ್ಬೋದು ಒಂದು ಸಲ ಹೆಂಗೆ ಕಾಣಿಸ್ತಿದೆ ಮನೆ ಅಂತ. ಎಲ್ಲ ಕ್ಲೀನ್ ಮಾಡಿ ಎಲ್ಲ ಎತ್ತಿಟ್ಟು ನೀಟಾಗಿ ಮಾಡಿ ಇಟ್ಟಿದ್ದೀನಿ. ಇದು ಎಷ್ಟೊತ್ತಿರುತ್ತೆ ಅಂತ ನೋಡೋಣ. ಒಂದು 10 ಮಿನಿಟ್ಸ್ ಮ್ಯಾಕ್ಸಿಮಮ್, ಇಲ್ಲ ಮಕ್ಕಳು ಎದ್ದೊಳೋವರೆಗೂ ಇರುತ್ತೆ. ನಾನು ಅಷ್ಟು ಕೆಲಸ ಮಾಡಿ ಬರೋ ಅಷ್ಟರಲ್ಲಿ ಇವನಿಗೆ ಸ್ನಾನ ಕೂಡ ಮಾಡಿಸಿದ್ದೆ ನಾನು. ನೋಡಿ, ಇಷ್ಟೊತ್ತು ರಾಗಿ ಹಸಿಟ್ಟಲ್ಲಿ ಗಲೀಜು ಮಾಡ್ಕೊಂಡು ಕೂತ್ಕೊಂಡಿದ್ದ, ಇವಾಗ ನೀರಲ್ಲಿ ಕೂತ್ಕೊಂಡು ಗಲೀಜು ಮಾಡ್ಕೊಂಡು ಕೂತ್ಕೊಂಡವನೆ. ಆಲ್ಮೋಸ್ಟ್ ಅವತ್ತೊಂದು 4 ಜೊತೆ ಬಟ್ಟೆ ಚೇಂಜ್ ಮಾಡಿದ್ದೀನಿ ನಾನು ನೀರಲ್ಲಿ ಆಡಿ ಆಡಿ.
ನೋಡ್ಬೋದು ಈಗ ನಾನು ಅಷ್ಟು ಕಷ್ಟಪಟ್ಟು ಒರೆಸಿ ಗುಡಿಸೋದನ್ನ ಮಳೆ ಸಡನ್ನಾಗಿ ಸ್ಟಾರ್ಟ್ ಆಯಿತು. ಮಳೆ ಇದ್ದೇ ಇರಲಿಲ್ಲ ಆ್ಯಕ್ಚುಲಿ ಹೇಳಬೇಕು ಅಂದರೆ. ಸಡನ್ನಾಗಿ ಮಳೆ ಸ್ಟಾರ್ಟಾಗಿ ನಾನು ಒರೆಸಿರೋ ರಂಗೋಲಿನೂ ಹೋಯಿತು, ಅರಿಶಿನ ಕುಂಕುಮನೂ ಹೋಯಿತು, ಇಷ್ಟೊತ್ತು ಕಷ್ಟಪಟ್ಟು ಇಟ್ಟಿರೋದೆಲ್ಲ ರಂಗೋಲಿ ಬಿಟ್ಟಿರೋದು ಕೂಡ ಹೋಯಿತು. ನನಗೆ ಸಖತ್ ಬೇಜಾರಾಗಾಯಿತು. ಅಯ್ಯೋ ರಂಗೋಲಿ ಮಳೆ ಅಟ್ಲೀಸ್ಟ್ ನಿಂತಾದ್ಮೇಲಾದರೂ ಮಾಡಬೇಕಿತ್ತಲ್ಲಪ್ಪ ಅಂತ ಅನ್ನಿಸ್ತಾ. ಸೊ ಆ ಕಷ್ಟ ಅಲ್ಲಿಗೆ ಹೋಯ್ತಾ, ಈ ಕಷ್ಟ ನೋಡಿ. ಪಾಪ ನಿದ್ದೆ ಮಾಡಿಸಿದ್ದೀನಿ ಅನ್ನಲ್ಲ, ಸೊ ಅವನು ಎದ್ದು ಬಂದು ಆಲ್ರೆಡಿ ಎಷ್ಟು ಐಟಮ್ಗಳನ್ನ ಕಿತ್ತಿಟ್ಟಿದ್ದಾನೆ. ಚಿಕ್ಕೋನು ಇದು ಬ್ಲ್ಯಾಕ್ ಕಲರ್ ಬೆಡ್ಶೀಟ್ ತೊಗೊಂಬಂದು ಹಾಕಿದ್ದಾನೆ, ಆ ಟೆಡಿ ಬೇರ್ಗಳು ತಂದು ಹಾಕಿದ್ದಾನೆ. ಇದು ಬಂದು ವಾಷಿಂಗ್ ಮಿಷಿನ್ ಮೇಲಿರೋ ಬಟ್ಟೆ ಅವ್ನು ಕಿತ್ತಾಕ್ತಾಯಿದ್ದಾನೆ. ಸುತ್ತಮುತ್ತ ಇರೋ ಐಟಮ್ಗಳೆಲ್ಲ ಎತ್ತು ಹಾಕ್ಕೊಂಡಿದ್ದಾರೆ. ನೋಡ್ಬೋದು ಎಷ್ಟೇ ಕ್ಲೀನ್ ಮಾಡಿ ಮಕ್ಕಳಿರೋ ಮನೆಯಲ್ಲಿ ಸೇಮ್. ಸೊ ಮನೆ ಸಿಚುವೇಶನ್ ಹಿಂಗೆಲ್ಲ ಆದ ನಂತರ ನಾನು ಹೋಗಿ ಸ್ನಾನ ಮಾಡ್ಕೊಂಡು ಬಂದು ಪೂಜೆ ಎಲ್ಲ ಮಾಡಿದೆ. ಸೊ ಇವತ್ತು ಗುರುವಾರ ಆಗಿತ್ತು ಆ್ಯಕ್ಚುಲಿ. ಸೊ ಹಾಗಾಗಿ ಟೆಂಪಲ್ಗೆ ಹೋಗಿ ಬರೋಣ ಅಂತ ಫಿಕ್ಸ್ ಆಗಿದೆ. ಸೊ ಟೆಂಪಲ್ಗೆ ಹೋಗಿ ಬಂದಮೇಲೆ ಪ್ರಸಾದ ಇಟ್ಟು ನಾನು ಈ ವಿಡಿಯೋನ ಮಾಡ್ತಿರೋವಂಥದ್ದು. ಸೊ ಪೂಜೆ ಎಲ್ಲ ಮಾಡಿ ಟೆಂಪಲ್ಗೆ ಹೋಗಿ ಬಂದು ನಂತರ ನೈಟ್ಗೆ ಡಿನ್ನರ್ ಪ್ರಿಪೇರ್ ಮಾಡಿಕೊಂಡು ತಿಂದು ಮಲಗಿರೋಂಥದ್ದು. ಸೊ ಇಲ್ಲಿ ನೋಡ್ಬೋದು, ದೇವಸ್ಥಾನದ ಕ್ಲಿಪ್ಪಿಂಗ್ ಕೂಡ ಹಾಕ್ತೀನಿ ನಾನು. ಪ್ರಸಾದ ಟೇಸ್ಟ್ ಅಂತೂ ತುಂಬಾ ಚೆನ್ನಾಗಿತ್ತು. ಸೊ ಅದಾದ ನಂತರ ಮಕ್ಕಳು ನೋಡಿ ರೂಮೆಲ್ಲ ಕಿತ್ತಾಕಿ ಹರಡಿ ಎಷ್ಟು ಕ್ಲೀನ್ ಮಾಡ್ತೀರೋ ಮಾಡಿ, ಸೇಮ್ ಇದೇ ಸಿಚುವೇಶನ್ ಇರುತ್ತೆ. ಸೊ ಮಕ್ಕಳಿರೋ ಮನೆ ಅಂದರೆ ಹಿಂಗೆ ಇರಬೇಕು ಅಂತ ಅನಿಸುತ್ತೆ. ಸೊ ಇಷ್ಟು ಇವತ್ತಿನ ವೀಡಿಯೋ. ನಿಮ್ಗೇನಾದರೂ ಈ vlog ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಹಾಗೆ ನನ್ನ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡಿದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ, ಓಕೆನಾ? ಮತ್ತು ನಾನು ಮುಂದಿನ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್, ನಮಸ್ಕಾರ.